Gruhalakshmi ಮಹಿಳೆಯರಿಗೆ ಬಂತು ನೋಡಿ. ಇಲ್ಲಿ ಬಾಗಲಕೋಟೆಗೆ just now received twenty one ಅಂತಂದರೆ ಇಪ್ಪತ್ತೊಂದನೇ ಕಂತಿನ ಹಣ ಬಂತು, ಇಪ್ಪತ್ತೆರಡನೇ ಕಂತಿನ ಹಣ ಬಂತು, ನಮ್ಗೆ ಹಣ ಬಂತು. ಈಗ ಬಾಗಲಕೋಟೆಗಾಗಿರ್ಬೋದು, ಪ್ರತಿಯೊಂದು ಜಿಲ್ಲೆಗಾಗಿರ್ಬೋದು, ಆ ಬಾಗಲಕೋಟೆಗೆ ಹಣ ಬಂತು ಮಾತ್ರ ಅಂತ ನಾನು ಹೇಳೋದಿಲ್ಲ, ಎಲ್ಲ ಜಿಲ್ಲೆಗಳಿಗೂ ನಾನು ಹೇಳ್ತಾ ಇದ್ದೀನಿ, ಕೇಳಿಸ್ಕೊಳ್ಳಿ. Gruhalakshmi ಹಣ ನಮಗೂ ಬಂತು, ಹಣ ನಿಮ್ಗೆ ಬಂದಿಲ್ವ ಅಂತ ತುಂಬ ಅಂದರೆ ತುಂಬ ಜನ ಕೇಳ್ತಾ ಇದ್ದೀರಾ. ಎರಡು ಸಾವಿರ ದುಡ್ಡು ಬಂತು, Gruhalakshmi ದುಡ್ಡು ಬಂತು, ನಮ್ಗೆ ಹಣ ಬಂತು, ನಿಮ್ಗೆ ಹಣ ಬಂದಿಲ್ವ ಅಂತ ಎಷ್ಟು ಜನ ಕಮೆಂಟ್ ಮಾಡ್ತಾ ಇದ್ದೀರಾ ಅಂತ ನೀವೇ ನೋಡಿ, ಎಷ್ಟು ಜನ ಕಮೆಂಟ್ ಮಾಡ್ತಾ ಇದ್ದಾರೆ. ನಾನು ಎಲ್ರಿಗೂ ಹೇಳ್ತೀನಿ ಒಂದೇ ಮಾತಲ್ಲಿ, ಎಲ್ರಿಗೂ ಕಂಗ್ರ್ಯಾಚುಲೇಷನ್. ಇಲ್ಲಿ ಯಾಕಪ್ಪ ಅಂತಂದ್ರೆ ಆಲ್ರೆಡಿ ಎಲ್ಲರ ಅಕೌಂಟಿಗೆ ಹಣ ಬಂದಿದೆ. ಇನ್ನು ಮೂರು ದಿನಗಳಲ್ಲಿ ಏನು ಆಲ್ಮೋಸ್ಟ್ ಇಪ್ಪತ್ತೇಳನೇ ತಾರೀಕಿಗೆ ಇಲ್ಲಿ ಗೌರಿ ಗಣೇಶ ಹಬ್ಬ ಇರೋದ್ರಿಂದ ಇಲ್ಲಿ ಎಲ್ಲರ ಅಕೌಂಟಿಗೂ ಹಣ ಬರುವಂಥ ಪ್ರತಿಯೊಂದು ಸಾಧ್ಯ ಸಾಧ್ಯತೆ ಇರುವಂಥದ್ದು. ಹಾಗಾದರೆ ಇಪ್ಪತ್ತ್ಮೂರನೇ ತಾರೀಕಿನಂದು ಯಾವ್ಯಾವ ಜಿಲ್ಲೆಗಳಿಗೆ ಹಣ ಬರುತ್ತೆ, ಸಾರಿ ಇಪ್ಪತ್ತೇಳನೇ ತಾರೀಕಿನಂದು ಇಪ್ಪತ್ತೇಳನೇ ತಾರೀಕಿನಂದು ಯಾವ್ಯಾವ ಜಿಲ್ಲೆಗಳಿಗೆ ಹಣ ಬರುತ್ತೆ, ಇಪ್ಪತ್ತೆಂಟನೇ ತಾರೀಕಿನಂದು ಯಾವ್ಯಾವ ಜಿಲ್ಲೆಗಳಿಗೆ ಹಣ ಬರುತ್ತೆ, ಇಪ್ಪತ್ತೊಂಬತ್ತನೇ ತಾರೀಕಿನಂದು ಯಾವ್ಯಾವ ಜಿಲ್ಲೆಗಳಿಗೆ ಹಣ ಬರುತ್ತೆ ಎಲ್ಲ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ಶುರು ಮಾಡೋಣ ಸ್ನೇಹಿತರೆ. ಇವತ್ತೊಂದು ವಿಡಿಯೋನ ಲೈಕ್ ಮಾಡಿಲ್ಲ ಅಂತಂದ್ರೆ ದಯವಿಟ್ಟು ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಶುರು ಮಾಡೋಣ ಸ್ನೇಹಿತರೆ. ಇವತ್ತೊಂದು ವಿಡಿಯೋನ ಎಲ್ಲರೂ ಕೂಡ ಕಮೆಂಟ್ ಮೇಲೆ ಕಮೆಂಟ್ ಹಾಕ್ತಾ ಇದ್ದೀರಾ, ಕೇಳ್ತಾ ಇದ್ದೀರಾ, ಹಣ ಬಂದಿಲ್ಲ, ಹಣ ಬಂದಿಲ್ಲ, ಹಣ ಬಂದಿಲ್ಲ, ಹಣ ಬಂದಿಲ್ಲ ಅಂತ. ಹಾಗಾದರೆ ಯಾರಿಗೆಲ್ಲ ಯಾವಾಗ ಹಣ ಬರುತ್ತೆ ಇದನ್ನು ತಿಳ್ಕೊಳ್ತಾ ಹೋಗೋಣ. ಎಲ್ಲ ಜಿಲ್ಲೆಗಳಿಗೆ ಹಣ ಬರುತ್ತೆ, ಆದರೆ ನೀವು N C P I mapping, E K Y C ಇದನ್ನೆಲ್ಲ ಮಾಡಿಲ್ಲ ಅನ್ನೋದಾದರೆ ನಯಾ ಪೈಸೆ ಕೂಡ ಬರೋದಿಲ್ಲ. ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ನೀವು N C P I mapping ಎಲ್ಲ ಮಾಡಲೇಬೇಕು ಸ್ನೇಹಿತರೆ.
ನಾನು ಹೇಳಿದ್ದೀನಿ, ಅದನ್ನು ಕಂಪ್ಲೀಟಾಗಿ ಯಾರೆಲ್ಲ ಮಾಡ್ತೀರಾ ಡೆಫಿನೆಟಾಗಿ ಹಣ ಬರುತ್ತೆ. ಯಾಕಪ್ಪ ಅಂತಂದ್ರೆ ನೀವೆಲ್ಲ ಮಾಡಿದ್ದೀರಾ, ನಾನು ಹೇಳುವಂಥ ಕೆಲಸವನ್ನು ಕಂಪ್ಲೀಟ್ ಮಾಡಿದ್ದೀರಾ, ನಾನು ಹೇಳುವಂಥ ಕೆಲಸವನ್ನು ಇಲ್ಲಿ ಎಲ್ಲರೂ ಕೂಡ ಕಂಪ್ಲೀಟಾಗಿ ಚಾಚು ತಪ್ಪದೆ ಮಾಡಿದ್ದೀರಾ. ಹಾಗಾಗಿ ನಿಮ್ಮ ಅಕೌಂಟಿಗೆ ಹಣ ಬರುವುದರಲ್ಲಿ ಸಂಶಯವೇ ಇಲ್ಲ. ಯಾಕಪ್ಪ ಅಂತಂದರೆ ಹಾರ್ಡ್ ವರ್ಕ್ ಮಾಡ್ದೇನೆ ಯಾವುದೂ ಕೂಡ ಆಗೋದಿಲ್ಲ. ನಾನು ಎಲ್ರಿಗೂ ಹೇಳುವಂಥದ್ದು ಇಷ್ಟೇ, ತುಂಬ ಅಂದರೆ ತುಂಬ ಜನ ನನ್ನ ಸಬ್ಸ್ಕ್ರೈಬರ್ ಎಲ್ರಿಗೂ ಮೇಯ್ನಾಗಿ ಇಲ್ಲಿ gruhalakshmi yojane ಹಣ ಬಂದಿಲ್ಲ ಅಂದ ತಕ್ಷಣ ನೀವು ಏನು ಅಯ್ಯೋ ನಮ್ಗೆ ಹಣ ಬರ್ತಾ ಇಲ್ಲ ಸರ್, ಅಯ್ಯೋ ಹಾಗಾಗತ್ತೆ ಸರ್, ಹೀಗಾಗತ್ತೆ ಸರ್, ನಮ್ಗೆ ನಯ ಪೈಸೆ ಹಣ ಬಂದಿಲ್ಲ, ಇಲ್ಲ ಯಾಕೆ ಟೆನ್ಷನ್ ತಗೊಳ್ತೀರಾ ಅಂತ ನಾನು ಕೇಳ್ತೀನಿ. ಯಾಕಪ್ಪ ಅಂತಂದರೆ ನೈಂಟಿ ಪರ್ಸೆಂಟ್ ಜನರ ಅಕೌಂಟಿಗೆ ಹಣ ಬರ್ತಾ ಇಲ್ಲ ಎಟ್ ಪ್ರೆಸೆಂಟು ಎಟ್ ಪ್ರೆಸೆಂಟ್ ಈಗ ಎರಡು ಸಾವಿರ ರೂಪಾಯಿ ಮತ್ತು ಇನ್ನು ಉಳಿದ ಎರಡು ಸಾವಿರ ರೂಪಾಯಿ ಹಣ ಬರ್ತಾ ಇಲ್ಲ. ಹಾಗಂತ ನೀವು ಟೆನ್ಷನ್ ಆಗುವಂಥದ್ದಲ್ಲ, ನೀವು ಸಿಂಪಲ್ ಆಗಿ ಯೋಚನೆ ಮಾಡಬೇಕಾಗ್ತದೆ, ನಾವು ಏನು ಮಾಡಬೇಕು, ನಾನು ಏನು ಮಾಡಿದರೆ ಅದರಲ್ಲಿ ನನಗೆ ಹಣ ಬರುವ ಹಾಗೆ ಮಾಡುವಂಥದ್ದು, ನಾನು ಏನು ಮುಂದೆ ಏನು ಮಾಡಬೇಕು, ನನಗೆ ಏನು ಮಾಡಿದರೆ ಅನ್ ಅನ್ ಅದರ ಒಂದು ಫಾರ್ಮುಲಾವನ್ನು ನೀವು ಫೈಂಡ್ ಔಟ್ ಮಾಡಬೇಕಾಗತ್ತೆ ಸ್ನೇಹಿತರೆ. ಫಾರ್ಮುಲಾ ಅಂತಂದು ಸಿಂಪಲ್, ನೀವು ಏನಪ್ಪ ಅಂತಂದರೆ ನೀವು gruhalakshmi yojane ಹಣವನ್ನು ಪಡ್ಕೊಳ್ತಿದ್ದೀರಾ ಅಂತ ಇಟ್ಕೊಳ್ಳಿ. gruhalakshmi yojane ಹಣವನ್ನು ಪಡ್ಕೊಳ್ತಿ ಪಡ್ಕೊಳ್ತಿದ್ದೀರಾ ಅಂದ ತಕ್ಷಣ ನೀವು ಟೆನ್ಷನ್ ಆಗುವಂಥದ್ದು, ಅಯ್ಯೋ ನಮ್ಗೆ ಹಣ ಬರ್ತಾ ಇಲ್ಲ ಅನ್ನುವಂಥದ್ದು ಏನಿಲ್ಲ. ನೀವು ಫಸ್ಟ್ ಆಫ್ ಆಲ್ ಮಾಡಬೇಕಾಗಿರುವಂಥದ್ದು ಒಂದು ಇ ಕೆ ವೈ ಸಿ ಮಾಡ್ಕೊಳ್ಳಿ, ಇನ್ನೊಂದು N C P I mapping ಮಾಡ್ಕೊಳ್ಳಿ. ನೀವು ಅದೆರಡು ಮಾಡ್ಕೊಳ್ಳಿ ಸಿಂಪಲಾಗಿ. ನಿಮಗೆ ಆಲ್ಮೋಸ್ಟ್ ಯಾರೂ ಕೂಡ ನಿಮಗೆ ಇಲ್ಲಿ ಫೋರ್ಸನ್ನು ಮಾಡ್ಲಿಕ್ಕೆ ಹೋಗಲ್ಲ, ನೀವು ಅದು ಮಾಡಿ ಮಾಡಿ ಅಂತ. ಆದರೆ ನಾನು ಹೇಳ್ತಾ ಇರುವಂಥದ್ದು ಕೇಳಿಸ್ಕೊಳ್ಳಿ, ನೀವು ಮಾಡಿಲ್ಲ ಅಂತಂದರೆ ಹಣನೇ ಬರೋದಿಲ್ಲ ಸ್ನೇಹಿತರೆ. ನಾನು ಫಸ್ಟ್ ಆಫ್ ಆಲ್ ಹೇಳ್ಬಿಟ್ಟಿದ್ದೀನಿ, ನಿಮ್ಗೆ ಹಣನೇ ಬರಲ್ಲ. ಹಾಗಾಗಿ ದಯವಿಟ್ಟು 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 ಯಾರೂ ಕೂಡ ಹೇಳಲ್ಲ, ಎಲ್ಲರೂ ಕೂಡ ಎಲ್ಲರೂ ಕೂಡ ಮಾಡಿಸ್ಕೊಳ್ಳಿ ಸ್ನೇಹಿತರೆ ನಿಮ್ಮೊಂದು E K Y C N C P I mapping ಎಲ್ಲ ಸ್ನೇಹಿತರೆ.
ಅದು ಇದು ಖಚಿತ ಅಂತಲೇ ಹೇಳ್ಬೋದು.
ಸ್ನೇಹಿತರೆ.
ಯಾಕಪ್ಪ ಅಂತಂದರೆ ಪ್ರತಿಯೊಬ್ಬರ ಅಕೌಂಟಿಗೆ ಸದ್ಯದಲ್ಲೇ ಹಣ ಹಣ ಎಲ್ರಿಗೂ ಜಮೆ ಆಗ್ತಿರುವಂಥದ್ದು. ಅಟ್ ಪ್ರೆಸೆಂಟ್ ಹೇಳ್ಬೇಕಂತಂದರೆ ಈಗ ಅವ್ರಿಗೆ ಇವ್ರಿಗಂತ ಮತ್ತೆ ಇನ್ನೊಬ್ಬರಿಗೆ ಅವರಿಗೆ ಮಾತ್ರ ಇವರಿಗೆ ಮಾತ್ರ ಏನಿಲ್ಲ, ಪ್ರತಿಯೊಬ್ಬರ ಅಕೌಂಟಿಗೆ ಹಣ ಜಮೆ ಆಗ್ತಿರುವಂಥದ್ದು. ಸರ್ಕಾರ ಇಲ್ಲಿ ಹಣ ಜಮೆ ಮಾಡ್ತಿರುವಂಥ ಒಂದು
ಇದನ್ನು ಕೇಳಿದ್ರೆ ಅಂತಂದರೆ ಅವರು ಒಂದು ಸ್ಪೀಡನ್ನು ಕೇಳಿದರೆ ಎಲ್ಲರ ಅಕೌಂಟಿಗೆ ಹಣ ಬರುವಂಥ ಪ್ರತಿ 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 ಒಂದು ಸಾಧ್ಯತೆ ಇರುವಂಥದ್ದು, ಎಲ್ಲರ ಅಕೌಂಟಿಗೆ ಹಣ ಬರುವಂಥ ಎಲ್ಲ ಒಂದು ಸಾಧ್ಯತೆ ಇರುವಂಥದ್ದು. ಎಲ್ಲರ ಅಕೌಂಟಿಗೆ ಹಣ ಬರಲಿ ಅಂತ ನಾನು ಕೇಳ್ಕೊಳ್ತೇನೆ. ಯಾಕಪ್ಪ ಅಂತಂದರೆ ಕೆಲವರ ಅಕೌಂಟಿಗೆ ಹಣ ಬರ್ತಾ ಇಲ್ಲ, ನನಗೆ ಎಲ್ರಿಗೂ ಗೊತ್ತಿದೆ. ಯಾಕಪ್ಪ ಅಂತಂದ್ರೆ ಕೆಲವರ ಅಕೌಂಟಿಗೆ ಹಣ ಸದ್ಯದಲ್ಲೇ ಹಣ ಜಮೆ ಆಗಿದೆ ಆ್ಯಂಡ್ ಕೆಲವರ ಅಕೌಂಟಿಗೆ ಹಣ ಬರ್ತಾ ಇಲ್ಲ. ಅಂಥವ್ರಿಗೆ ಏನು ಮಾಡಬೇಕಪ್ಪ ಅಂತಂದರೆ ನಿಮ್ಮೊಂದು Gruhalakshmi yojane ಅಪ್ಡೇಟನ್ನು ಮಾಡ್ಕೊಳ್ಳಿ. ಎಲ್ಲರಿಗೂ ನೀವು gruhalakshmi yojane update ಮಾಡ್ಕೊಳ್ತಾ ಇಲ್ಲ, ಮತ್ತು N C P I mapping, E K Y C ಇದನ್ನೆಲ್ಲ ಮಾಡಿಲ್ಲ ಅಂತಂದ್ರೆ ಹಣ ಬರುವಂಥದ್ದು ಭಾರಿ ಕಷ್ಟ, ಟಫ್ ಇದೆ. ಯಾಕಪ್ಪ ಅಂತಂದರೆ ನೀವು ಹಣವನ್ನು ಪಡ್ಕೊಳ್ಬೇಕಂತಂದ್ರೆ ನೀವು ಇದೆಲ್ಲ ಮಾಡಲೇಬೇಕು. ಹಾಗೆ ಹಾಗಾಗಿ ಅದನ್ನೆಲ್ಲ ಮಾಡ್ಕೊಳ್ಳಿ. ಎಲ್ಲರ ಅಕೌಂಟಿಗೆ ಹಣ ಬರಲಿ ಅಂತ ನಾನು ಕೇಳ್ಕೊಳ್ತೀನಿ, ಎಲ್ರಿಗೂ ಒಳ್ಳೇದಾಗಲಿ ಅಂತ ನಾನು ಕೇಳ್ಕೊಳ್ತೀನಿ. ಕಮೆಂಟನ್ನು ಮಾಡ್ಕೊಳ್ಳಿ, ಲೈಕನ್ನು ಮಾಡ್ಕೊಳ್ಳಿ, ಶೇರನ್ನು ಮಾಡ್ಕೊಳ್ಳಿ. ಎಲ್ರಿಗೂ ಒಳ್ಳೇದಾಗಲಿ ಅಂತ ನಾನು ಕೇಳ್ಕೊಳ್ತೀನಿ ಸ್ನೇಹಿತರೆ. ಆಲ್ರೆಡಿ ತುಂಬ ತುಂಬ ಜನ ನನ್ನ ಹತ್ರ ಕೇಳಿದ್ರಿ. ಮತ್ತೆ ಇಲ್ಲಿ ರೇಷನ್ ಕಾರ್ಡ್ ಅಪ್ಡೇಟ್ ರೀ, ಎಸ್ ಇದು ತುಂಬ ಇಂಪಾರ್ಟೆಂಟ್. ರೇಷನ್ ಕಾರ್ಡ್ ಅಪ್ಡೇಟ್ ಏನು? ಇಲ್ಲಿ ರೇಷನ್ ಕಾರ್ಡ್ ಅಪ್ಡೇಟ್ ನಮಗೆ ನಾವು ಮಾಡಬೇಕಾ? ರೇಷನ್ ಕಾರ್ಡ್ ಅಪ್ಡೇಟನ್ನು ಮಾಡಬೇಕಾ? ನಮ್ಗೆ ರೇಷನ್ ಕಾರ್ಡ್ ಅಪ್ಡೇಟ್ ಮಾಡದೇ ಇದ್ರೆ ಆಗಲ್ವಾ ಅಂತ ಕೇಳ್ತಾರೆ. Yes, ration card update it's a very very important ಸ್ನೇಹಿತರೆ. ರೇಷನ್ ಕಾರ್ಡ್ ಅಪ್ಡೇಟ್ ಬಗ್ಗೆ ನೀವು ಖಂಡಿತವಾಗ್ಲೂ ಯಾರು ಕೂಡ ಕೇರ್ಲೆಸ್ ಆಗುವ ಹಾಗಿಲ್ಲ. ಬರಲ್ಲ ಅಂತ ನೋಡೋದಾದರೆ ಎಲ್ರಿಗೂ ಹಣ ಬರುತ್ತೆ. ನೀವು E K Y C N C P I mapping ಮಾಡ್ತೀರಾ ಅಂತಂದರೆ ಎಲ್ರಿಗೂ ಹಣ ಬರುತ್ತೆ. ಆದರೆ ನೀವು E K Y C N C P I mapping ನಮಗೆ ಮಾಡೋಕ್ಕಾಗಲ್ಲ, ನಮ್ಗೆ ಹಣನೇ ಬರುತ್ತೋ ಇಲ್ವೋ ನಮ್ಗೆ ಡೌಟ್ ಇದೆ, ನಮ್ಗೆ ಗೊತ್ತಿಲ್ಲ, ನಮ್ಗೆ ಇ ಕೆ ವೈ ಸಿ ಹೇಗೆ ಮಾಡುವಂತ ನಮ್ಗೆ ಗೊತ್ತಿಲ್ಲ ಅಂತಂದರೆ ನೀವು ಯೂಟ್ಯೂಬಲ್ಲಿ ಹೋದರೆ ನಿಮ್ಗೆ ಸಿಗುತ್ತೆ. ಅಂಥದ್ದು ಅದು ಆಗಿಲ್ಲ, ನಮ್ಗೆ ಇ ಕೆ ವೈ ಸಿ ಮಾಡಲಿಕ್ಕೆ ಆಗಲ್ಲ ಅಂತಂದರೆ ನಿಮ್ಗೆ ಹಣ ಬರಲ್ಲ. ನಾನು ಹೇಳ್ತಾ ಇದ್ದೀನಲ್ಲ, ಇ ಕೆ ವೈ ಸಿ ನೀವು ಮಾಡಲೇಬೇಕು. ಆ್ಯಂಡ್ ಇ ಕೆ ವೈ ಸಿಯಿಂದ ತುಂಬ ಹೆಲ್ಪ್ ಆಗುತ್ತೆ. ನಾನು ಪ್ರತಿಯೊಬ್ಬರಿಗೂ ಹೇಳ್ತಾ ಇರ್ತೀನಿ, ಎಷ್ಟೋ ಬಾರಿ ತುಂಬ ಅಂದರೆ ತುಂಬ ಜನರಿಗೆ ಹೇಳ್ತಾನೆ ಇರ್ತೀನಿ, ಇ ಕೆ ವೈ ಸಿ ಮಾಡಿ, ಇ ಕೆ ವೈ ಸಿ ಮಾಡಿ, ಇ ಕೆ ವೈ ಸಿ ಮಾಡಿ ಅಂತ. ಇಲ್ಲ ಅಂತಂದರೆ ನಿಮ್ಗೆ ಹಣ ಬರಲ್ಲ. ನಾನು ಅದನ್ನೇ ಹೇಳ್ತಾ ಇರುವಂಥದ್ದು, ಇ ಕೆ ವೈ ಸಿ ಮಾಡ್ಕೊಳ್ಳಿ ಎಲ್ಲರ ಅಕೌಂಟಿಗೂ, ಪ್ರತಿಯೊಬ್ಬರಿಗೂ ನಾನು ಹೇಳ್ತಾ ಇರುವಂಥದ್ದು ಇಷ್ಟೇ. ಇ ಕೆ ವೈ ಸಿ ಇಂದ ಇಲ್ಲಿ ತುಂಬ ಅಂದರೆ ತುಂಬ ಜನರಿಗೆ ಬೆನಿಫಿಟ್ ಇದೆ ಆ್ಯಂಡ್ ಎಲ್ಲರ ಅಕೌಂಟಿಗೆ ಹಣ ಬರುತ್ತೆ. ನಾನು ಮೇಯ್ನಾಗಿ ಹೇಳುವಂಥದ್ದು ಇದು, ಎಲ್ಲರ ಅಕೌಂಟಿಗೆ ಹಣ ಬರುತ್ತೆ, ನೀವು ಟೆನ್ಷನ್ ಆಗುವಂಥ ವಿಚಾರವೇ ಇಲ್ಲ. ಇಲ್ಲಿ ಎಲ್ಲರ ಅಕೌಂಟಿಗೆ ಹಣ ಬರುತ್ತೆ. ಇ ಕೆ ವೈ ಸಿಯಿಂದ ತುಂಬ ಅಂದರೆ ತುಂಬ ಜನರ ಅಕೌಂಟಿಗೆ ಹಣ ಬರುತ್ತೆ. ಹಾಗಾಗಿ ಇ ಕೆ ವೈ ಸಿನ ಎಲ್ಲರೂ ಕೂಡ ಮಾಡ್ಕೊಳ್ಳಿ, ಎಲ್ಲರ ಅಕೌಂಟಿಗೆ ಹಣ ಬರಲಿ. ನಾನು ಪ್ರತಿ ಸಾರಿ ಕೇಳುವಂಥದ್ದಿದೆ, ಇ ಕೆ ವೈ ಸಿನ ಮಾಡ್ಕೊಳ್ಳಿ ಆ್ಯಂಡ್ ಎಲ್ಲರ ಅಕೌಂಟಿಗೆ ಹಣ ಬರಲಿ. ಆ್ಯಂಡ್ ನಿಮ್ಮೊಂದು ಮೊಬೈಲ್ ನಂಬರ್ನ ಕರೆಕ್ಟಾಗಿ ಇಟ್ಕೊಳ್ಳಿ. ಮೊಬೈಲ್ ನಂಬರಿಂದ ತುಂಬ ಅಂದರೆ ತುಂಬ ಜನ ಇಲ್ಲಿ ಏನು ಆಲ್ಮೋಸ್ಟ್ ತುಂಬ ಅಂದರೆ ತುಂಬ ಜನರ ಅಕೌಂಟಿಗೆ ಹಣ ಬರ್ತಾ ಇಲ್ಲ. ಹಾಗಾಗಿ ನೀವು ಆ ಮೊಬೈಲ್ ನಂಬರ್ನ ಕರೆಕ್ಟಾಗಿ ಇಟ್ಕೊಳ್ಳಿ. ಆ್ಯಂಡ್ ಇದಾದ ಮೇಲೆ ಇದಾದ ಮೇಲೆ ನೀವು ಏನು ಮಾಡಬೇಕಂತ ಅಂತಂದರೆ ಅಂತಂದರೆ ಇದಾದಮೇಲೆ ನೀವು ಏನು ಮಾಡಬೇಕಪ್ಪ ಅಂತಂದರೆ ನಿಮ್ಮ ಒಂದು ration card update, ration card update ಬಗ್ಗೆ ನಾನು ಪ್ರತಿ ಸಾರಿ ಹೇಳ್ತಾ ಇರ್ತೀನಿ. ರೇಷನ್ ಕಾರ್ಡ್ ಅಪ್ಡೇಟ್ ತುಂಬ ಇಂಪಾರ್ಟೆಂಟ್. ರೇಷನ್ ಕಾರ್ಡ್ ಅಪ್ಡೇಟ್ ಬಗ್ಗೆ ನೀವು ಅದನ್ನು ಏನು ನೆಗ್ಲಿಜೆನ್ಸಿ ಮಾಡಲಿಕ್ಕೆ ಹೋಗಬೇಡಿ. Ration card update it's a very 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 important thing ಅಂತಲೇ ಹೇಳ್ಬೋದು. ರೇಷನ್ ಕಾರ್ಡ್ ಅಪ್ಡೇಟ್ ಬಗ್ಗೆ ಇಲ್ಲಿ ಯಾರೂ ಕೂಡ ಪ್ರಾಬ್ಲಮನ್ನು ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. Ration card update it's a very very important. Ration card ಅಪ್ಡೇಟಿಂದ ನೀವು ಆಲ್ಮೋಸ್ಟ್ ರೇಷನ್ ಕಾರ್ಡ್ ಅಪ್ಡೇಟ್ ಮಾಡಿಲ್ಲ ಅಂತಂದರೆ ಏನಾಗುತ್ತೆ ಸರ್, ಏನಾಗುತ್ತೆ ಹೆಚ್ಚಂತಂದರೆ ಏನಾಗುತ್ತೆ? ರೇಷನ್ ಕಾರ್ಡ್ ಅಪ್ಡೇಟ್ ಮಾಡಿಲ್ಲ ಅಂತಂದರೆ ಏನು ದೊಡ್ಡ ಇದಾಗುತ್ತೆ ಅಂತ ನೀವು ಕೇಳ್ತೀರಾ.
ರೇಷನ್ ಕಾರ್ಡ್ ಅಪ್ಡೇಟ್ ಮಾಡಿಲ್ಲ ಅನ್ನೋದಾದರೆ ಏನಾಗಬಹುದು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ರೇಷನ್ ಕಾರ್ಡ್ ಅಪ್ಡೇಟ್ ಮಾಡಿಲ್ಲ ಅಂತಂದರೆ ನಿಮಗೆ ಹಣನೇ ಬರಲ್ಲ. ರೇಷನ್ ಕಾರ್ಡ್ ಅಪ್ಡೇಟ್ ನೀವು ಮಾಡಲೇಬೇಕಾಗ್ತದೆ. ರೇಷನ್ ಕಾರ್ಡ್ ಅಪ್ಡೇಟ್ ಮಾಡಿಲ್ಲ ಅಂತಂದರೆ ನಿಮಗೆ ಹಣನೇ ಬರಲ್ಲ. ರೇಷನ್ ಕಾರ್ಡಿಂದ ತುಂಬ ಅಂದರೆ ತುಂಬ ಜನರಿಗೆ ಹೆಲ್ಪ್ ಇದೆ. ಆ್ಯಂಡ್ ರೇಷನ್ ಕಾರ್ಡಿಂದನೇ ನಿಮಗೆ gruhalakshmi yojane ಹಣ ಹಣ ಬರ್ತಾ ಇರುವಂಥದ್ದು. ಇಲ್ಲಿ ರೇಷನ್ ಕಾರ್ಡ್ ಅಪ್ಡೇಟ್ ಮಾಡಿಲ್ಲ ಅಂತಂದರೆ ನಿಮ್ಗೆ gruhalakshmi yojane ಹಣ ಬರೋದೇ ಇಲ್ಲ. ರೇಷನ್ ಕಾರ್ಡ್ ಅಪ್ಡೇಟಿಂದನೇ ಇಲ್ಲಿ ಹಣ ಬರ್ತಾ ಇರುವಂಥದ್ದು. ಹಾಗಾಗಿ ರೇಷನ್ ಕಾರ್ಡ್ ಅಪ್ಡೇಟನ್ನು ಮಾಡಿಸ್ಕೊಳ್ಳಿ, ಎಲ್ಲರ ಅಕೌಂಟಿಗೆ ಹಣ ಬರಲಿ. ರೇಷನ್ ಕಾರ್ಡ್ ಅಪ್ಡೇಟಿಂದನೇ ನಿಮ್ಮೆಲ್ರಿಗೂ ಹಣ ಬರ್ತಾ ಇರುವಂಥದ್ದು. ಆ್ಯಂಡ್ ರೇಷನ್ ಕಾರ್ಡ್ ಅಪ್ಡೇಟಿಂದನೇ ನಿಮಗೆ ಇಲ್ಲಿ ಏನು gruhalakshmi yojane ಆಗಿರ್ಬೋದು, ಪ್ರತಿಯೊಂದು ಯೋಜನೆ, ಆ ಯೋಜನೆ ಈ ಯೋಜನೆ ಅಂತಲ್ಲ, ಪ್ರತಿಯೊಂದು ಯೋಜನೆ ಹಣನೂ ಕೂಡ ಏನು ರೇಷನ್ ಕಾರ್ಡಿಂದನೇ ಬರ್ತಾ ಇರುವಂಥದ್ದು. ರೇಷನ್ ಕಾರ್ಡ್ ಅಪ್ಡೇಟನ್ನು ಎಲ್ಲರೂ ಕೂಡ ಮಾಡ್ಕೊಳ್ಳಿ, ಎಲ್ರಿಗೂ ತುಂಬ ಹೆಲ್ಪ್ಫುಲ್ ಆಗುತ್ತೆ ರೇಷನ್ ಕಾರ್ಡ್ ಅಪ್ಡೇಟ್. ತುಂಬ ಅಂದರೆ ತುಂಬ ಜನ ನನಗೆ ಕೇಳ್ತೀರಾ ರೇಷನ್ ಕಾರ್ಡ್ ಅಪ್ಡೇಟ್ ಏನು ಪ್ರ ಇಲ್ಲಿ ತುಂಬ ಅಂದರೆ ತುಂಬ ಒಳ್ಳೇದಾಗುತ್ತೆ, ಈ ಏನು ಒಳ್ಳೇದಾಗುತ್ತೆ, ಹೆಚ್ಚಂದರೆ ಏನಾಗುತ್ತೆ ಅಂತ ನೀವು ಕೇಳ್ತೀರಾ. ಹೌದು, ಖಂಡಿತವಾಗ್ಲೂ ತುಂಬ ಅಂದರೆ ನಿಮಗೆ ಏನಪ್ಪ ಅಂತಂದರೆ ನೀವು ಟೆನ್ಷನ್ ಆಗುವಂಥ ವಿಚಾರ ಇಲ್ಲ. ರೇಷನ್ ಕಾರ್ಡ್ ಅಪ್ಡೇಟನ್ನು ಫಸ್ಟ್ ಆಫ್ ಆಲ್ ಮಾಡ್ಕೊಳ್ಳಿ, ಎಲ್ಲರ ಅಕೌಂಟಿಗೆ ಹಣ ಬರಲಿ. ಆ್ಯಂಡ್ ಇನ್ನೊಂದು ವಿಚಾರ ಏನಪ್ಪ ಅಂತ, ನಿಮ್ಮೊಂದು ಮೊಬೈಲ್ ನಂಬರ್ನ ನೀವು ಗೃಹಲಕ್ಷ್ಮಿ ಯೋಜನೆಗೆ ಆ್ಯಂಡ್ ಆಲ್ಮೋಸ್ಟ್ ಎಲ್ಲ ಒಂದು ಸ್ಕೀಮ್ಗಳಿಗೂ ನೀವು ಆ ಅಪ್ಡೇಟನ್ನು ಅಂತಂದರೆ ಅದನ್ನು ನೀವು ಕಮ್ ಖಂಡಿತವಾಗ್ಲೂ ಲಿಂಕ್ ಮಾಡ್ಕೊಳ್ಬೇಕಾಗ್ತದೆ, ಲಿಂಕ್ ಮಾಡಲೇಬೇಕು. ಲಿಂಕ್ ಮಾಡಿಲ್ಲ ಅಂತಂದರೆ ನಿಮ್ಗೆ ಹಣ ಬರುವಂಥದ್ದು ತುಂಬ ತುಂಬ ಕಷ್ಟ ಮತ್ತು ಹಣ ಬರೋದೇ ಇಲ್ಲ ಅಂತಲೇ ಹೇಳ್ಬೋದು. ಯಾಕಪ್ಪ ಅಂತಂದರೆ ನಿಮಗೆ ಫೋನ್ ನಂಬರ್ ಲಿಂಕ್ ಮಾಡುವಂಥದ್ದು ತುಂಬ ಇಂಪಾರ್ಟೆಂಟ್ ಆಗ್ತದೆ. And one of the main ಅದನ್ನು ನೀವು ಮಾಡಲೇಬೇಕಾಗ್ತದೆ. ಹಾಗಾಗಿ ನಾನು ಹೇಳ್ತಾ ಇರುವಂಥದ್ದು ಏನು ಏನು ಟೆನ್ಷನ್ ಆಗುವಂಥದ್ದು ಏನಿಲ್ಲ. ಡೆಫಿನೆಟಾಗಿ ಫೋನ್ ನಂಬರ್ನ ಲಿಂಕ್ ಮಾಡಿದರೆ ಏನು ಖಂಡಿತವಾಗ್ಲೂ ಕೆಲಸ ಆಗ್ತದೆ. ನೀವೇನು ಟೆನ್ಷನ್ ಆಗುವಂಥ ವಿಚಾರ ಇಲ್ಲ. ಮೊಬೈಲ್ ನಂಬರ್ನ ಲಿಂಕ್ ಮಾಡಿದರೆ ಸಾಕು, ಡೆಫಿನೆಟಾಗಿ ಎಲ್ರಿಗೂ ಹಣ ಜಮೆ ಆಗುತ್ತೆ. ನೀವೇನು ಟೆನ್ಷನ್ ಆಗುವಂಥ ವಿಚಾರ ಇಲ್ಲ. ಆ್ಯಂಡ್ ಎಲ್ರಿಗೂ ಹಣ ಬರುತ್ತೆ, ನೀವು ಟೆನ್ಷನ್ ಆಗುವಂಥ ವಿಚಾರವೇ ಇಲ್ಲ. ಎಲ್ಲರ ಅಕೌಂಟಿಗೂ ಹಣ ಬಂದೇ ಬರುತ್ತೆ. ಆ್ಯಂಡ್ ಆಲ್ಮೋಸ್ಟ್ ತುಂಬ ತುಂಬ ಜನ ಫುಲ್ ಟೆನ್ಷನ್ ಆಗಿದ್ದಾರೆ, ಟೆನ್ಷನ್ ಆಗುವಂಥ ವಿಚಾರ ಇಲ್ಲ. ಆಲ್ಮೋಸ್ಟ್ ಎಲ್ಲರ ಅಕೌಂಟಿಗೆ ಹಣ ಬರುತ್ತೆ. ನೀವೇನು ಏನು ಅದರಲ್ಲಿ ಫುಲ್ ಟೆನ್ಷನ್ ಆಗುವಂಥದ್ದು, ವರಿ ಮಾಡ್ಕೊಳ್ಳುವಂಥದ್ದು ಏನಿಲ್ಲ. ಆ್ಯಂಡ್ ಇದಾದ ಮೇಲೆ ನಿಮ್ಮೊಂದು mobile number it's a very very important. ನಾನು ಏನು ಮೊದಲೇ ಹೇಳಿದೆ ನಿಮಗೆ ಫೋನ್ ನಂಬರಿಂದ ನೀವು ಹೀಗೆ ಹೀಗೆ ಮಾಡಬೇಕಂತ. ಆ್ಯಂಡ್ ಅದಾದಮೇಲೆ N C P I mapping E K Y C ಅದು ತುಂಬ ಇಂಪಾರ್ಟೆಂಟ್, ನಾನು ಅದನ್ನು ಹೇಳಿದೆ. ಆ್ಯಂಡ್ ಅದಾದಮೇಲೆ ನಿಮ್ಮ ಒಂದು ರೇಷನ್ ಕಾರ್ಡ್ ಅಪ್ಡೇಟ್ ಬಗ್ಗೆನೂ ನಾನು ಹೇಳಿದೆ. ಆ್ಯಂಡ್ ಇದಾದ ಮೇಲೆ ಇನ್ನೊಂದು ವಿಚಾರ ಏನಪ್ಪ ಅಂತಂದರೆ, ನಿಮ್ಮ ಒಂದು ಆಲ್ಮೋಸ್ಟ್ ತುಂಬ ತುಂಬ ಜನ ಮಾಡುವಂಥ ತಪ್ಪು, ಬ್ಯಾಂಕ್ ಅಕೌಂಟಲ್ಲಿ ಹಣ ಇಡಲ್ಲ. ಎಲ್ರಿಗೂ ಗೊತ್ತಿರುವಂಥ ವಿಚಾರ, ಬ್ಯಾಂಕ್ ಅಕೌಂಟ್ನಲ್ಲಿ ಹಣ ಇಡಲ್ಲ. ಕೆಲವರು ಬ್ಯಾಂಕ್ ಅಕೌಂಟ್ನಲ್ಲಿ ನಯಾ ಪೈಸೆ ಕೂಡ ಹಣ ಇಡಲ್ಲ. ಆ್ಯಂಡ್ ಕೆಲವರ ಅಕೌಂಟಿಗೆ ಅದೇ ಪ್ರಾಬ್ಲಮ್ ಆಗ್ತಾ ಇರುವಂಥದ್ದು, ಅಕೌಂಟಲ್ಲಿ ಹಣ ಇಡಲ್ಲ. ಹಾಗಾಗಿ ಅಕೌಂಟ್ನಲ್ಲಿ ಹಣ ಇಟ್ ಇಟ್ಟಿಲ್ಲ ಅನ್ನೋದಾದರೆ ನಿಮ್ಮದು gruhalakshmi yojane ಹಣ ಆಗಿರ್ಬೋದು, ಯಾವುದೇ ಹಣನೂ ಬರಲ್ಲ. ಯಾಕಪ್ಪ ಅಂತಂದರೆ ಅಕೌಂಟ್ನಲ್ಲಿ ಮಿನಿಮಮ್ ಅಂತಂದರೂ ನಿಮ್ಮದೊಂದು ಒಂದು ಒಂದೂವರೆ ಸಾವಿರ ರೂಪಾಯಿ ಹಣ ಇರಲೇಬೇಕು, ಇರಲೇಬೇಕು. ಅದು ಮ್ಯಾಂಡೇಟ್ರಿ, ಅಂದರೆ ನಿಮಗೆ ಕಡ್ಡಾಯ ಆಗುತ್ತೆ ಅದು. ಆಲ್ಮೋಸ್ಟ್ ತುಂಬ ತುಂಬ ಜನರಿಗೆ ಇಲ್ಲ ನಾನು ಖಂಡಿತವಾಗ್ಲೂ ಏನು ದೊಡ್ಡ ವಿಚಾರ ಅಲ್ಲ ಅಂತ ಹೇಳ್ತೀರ, ಆದರೆ ಹಾಗಲ್ಲ.
ಎಲ್ಲರೂ ಕೂಡ ಮಿನಿಮಮ್ ಅಂದರೂ ಒಂದು ಒಂದೂವರೆ ಸಾವಿರ ರೂಪಾಯಿ ಹಣವನ್ನು ಅಕೌಂಟ್ನಲ್ಲಿ ಖಂಡಿತವಾಗ್ಲೂ ಬೇಕಂತ ಅದನ್ನು ತೆಗೆದಿಡಲೇಬೇಕು. ಅಂತಂದರೆ ಅಕೌಂಟಲ್ಲಿ ಇಟ್ಟಿರಲೇಬೇಕು. ಅದು ಅಕೌಂಟ್ನಲ್ಲಿ ನಿಮ್ಗೆ ಏನು ಆದರೂ ಕೂಡ ಖಂಡಿತವಾಗ್ಲೂ ನಿಮ್ಮ ಪಟ್ಟ ಹಣ ಬರುತ್ತೆ ಅನ್ನುವಂಥದ್ದು ರೀತಿಯಲ್ಲಿದ್ದರೆ ಪಟ್ಟಂತ ನಿಮ್ಗೆ ಹಣ ಬರುತ್ತೆ. ನಿಮಗೆ ಅಕೌಂಟಲ್ಲಿ ಹಣ ಇಲ್ಲ ಅಂತಂದರೆ ಒಂದು ಪ್ರಾಬ್ಲಮ್ ಆಗುತ್ತೆ. ಏನು ಹೇಳಿ, ನಿಮ್ಮ ಅಕೌಂಟಲ್ಲಿ ಹಣ ಇಲ್ಲ ಅಂತಂದರೆ ನಿಮಗೆ ಸರ್ಕಾರದಿಂದ ಹಣನೇ ಬರಲ್ಲ. ನಾನು ಅದೇ ಹೇಳ್ತಾ ಇರುವಂಥದ್ದು, ಸರ್ಕಾರದಿಂದ ಅಂತಲ್ಲ, ನೀವು ಏನೇ ಟ್ರಾನ್ಸಾಕ್ಷನ್ ಮಾಡಿ ಏನೇ ಮಾಡಿ ಎಷ್ಟು ರೂಪಾಯಿ ವ್ಯವಹಾರ ಕೂಡ ಮಾಡಿದರೂ ನಿಮ್ಗೆ ಹಣ ಬರುವಂಥದ್ದು ತುಂಬ ಕಷ್ಟ ಇದೆ. ಹಾಗಾಗಿ ನಾನು ಹೇಳ್ತಾ ಇರುವಂಥದ್ದು, ಎಲ್ರಿಗೂ ಹಣ ಬರುವ ಹಾಗೆ ಮಾಡ್ಬೇಕಂತಂದರೆ ಎಲ್ಲರೂ ಕೂಡ, ನಾನು ಪ್ರತಿ ಬಾರಿ ಎಲ್ರಿಗೂ ಹೇಳ್ತಾ ಇರ್ತೀನಿ, ಎಲ್ರಿಗೂ ಹಣ ಬರಬೇಕನ್ನುವಂಥ ರೀತಿಯಲ್ಲಿದ್ದರೆ ಡೆಫಿನೆಟಾಗಿ ನೀವು ಫಸ್ಟ್ ಆಫ್ ಆಲ್ ನಾನು ಎಲ್ರಿಗೂ ಹೇಳುವಂಥದ್ದು ಇಷ್ಟೇ, ಎಲ್ಲರೂ ಕೂಡ ಹಣವನ್ನು ಪಡ್ಕೊಳ್ಬೇಕು, ನಾವೆಲ್ಲರೂ ಕೂಡ ಹಣವನ್ನು ಮಾಡಬೇಕಂತ ಇದ್ದರೆ ನೀವು ಅಕೌಂಟಲ್ಲಿ ಹಣ ಇಡಲೇಬೇಕಾಗ್ತದೆ. ಆ್ಯಂಡ್ ಅದು ನಾನು ಹೇಳಿದ್ನಲ್ಲ ಆವಾಗಲೇ ಮ್ಯಾಂಡೇಟ್ರಿ, ಅಂದರೆ ನಿಮ್ಮ ಅಕೌಂಟಲ್ಲಿ ಹಣ ಇರಲೇಬೇಕು. ಇರಲೇಬೇಕಂತಂದರೆ ನೀವು ಅದು ಕಡ್ಡಾಯ. ಹಾಗಾಗಿ ನಾನು ಹೇಳ್ತಾ ಇರುವಂಥದ್ದು, ತುಂಬ ತುಂಬ ಜನರಿಗೆ ಹಣ ಎಟ್ ಪ್ರೆಸೆಂಟಲ್ಲಿ ಬರ್ತಾ ಇಲ್ಲ, ಕೆಲವರಿಗೆ ಹಣ ಜಮೆ ಆಗ್ತಾ ಇಲ್ಲ, ಕೆಲವರ ಅಕೌಂಟಿಗೆ ಹಣನೇ ಬರ್ತಾ ಇಲ್ಲ. ಇದೇ ಪ್ರಾಬ್ಲಮ್ ಇದೇ ಪ್ರಾಬ್ಲಮ್. ಹಾಗಾಗಿ ಎಲ್ಲರ ಅಕೌಂಟಿಗೆ ಹಣ ಬರಲಿ, ಎಲ್ಲರ ಅಕೌಂಟಿಗೆ ಹಣ ಬರಲಿ ಅಂತ ಹೇಳ್ತಾ ಸ್ನೇಹಿತರೆ, ನಾನು ಪ್ರತಿ ಸಾರಿ ಹೇಳ್ತಾ ಇರ್ತೀನಿ ಪ್ರತಿಯೊಬ್ಬರಿಗೂ, ನಾನು ಈ ಕೆಲಸ ಮಾಡಿ, ಈ ರೀತಿ ಮಾಡಿ, ಆ ರೀತಿ ಮಾಡಿ ಅಂತ. ಹಾಗಾಗಿ ತುಂಬ ಅಂದರೆ ತುಂಬ ಜನ ಅದನ್ನು ಮಾಡಲ್ಲ. ಹಾಗಾಗಿ ಅದನ್ನು ಮಾಡ್ಕೊಳ್ಳಿ ಫಸ್ಟ್. ನಿಮ್ದು ಏನೇ ಕೆಲಸ ಇರಲಿ, E K Y C N C P I mapping, ನಿಮಗೆ gruhalakshmi yojane ಹಣ ಬೇಕಂತಿದ್ರೆ ಮಾತ್ರ, ಇಲ್ಲ ಅಂತಂದರೆ ಬೇಡ. ಆದರೆ ನಿಮಗೆ gruhalakshmi yojane ಹಣ ಎಲ್ಲರೂ ಕೂಡ ಬೇಕಂತಿದ್ರೆ ಹಾಗಾಗಿ ಎಲ್ಲರೂ ಕೂಡ ಮಾಡ್ಕೊಳ್ಳಿ. ನಾನು ಸುಮ್ಮ ಸುಮ್ಮನೆ ಯಾರಿಗೂ ಏನು ಹೇಳೋದಿಲ್ಲ. ಹಾಗಾಗಿ ಖಂಡಿತವಾಗ್ಲೂ ನೀವು ಅಕೌಂಟ್ನಲ್ಲಿ ಹಣ ಇಲ್ಲ ಅಂತಂದರೆ ನಿಮಗೆ ಹಣ ಬರುವಂಥದ್ದು ನಿಮಗೆ ತಪ್ಪಿ ಹೋಗುತ್ತೆ. ಆ್ಯಂಡ್ ಅದನ್ನು ಏನು ಹೇಳುವಂಥದ್ದು ಏನಿಲ್ಲ. ನಿಮ್ಮ ಅಕೌಂಟಿಗೆ ಹಣ ಬರಬೇಕಂತಂದರೆ ನೀವು ಏನು ಆಲ್ಮೋಸ್ಟ್ ಎಲ್ರಿಗೂ ಕೂಡ ಏನು ಗೊತ್ತಿರುವಂಥ ವಿಚಾರ, ನಿಮ್ಮ ಅಕೌಂಟಲ್ಲಿ ಹಣ ಇಡಲೇಬೇಕು. ಆ್ಯಂಡ್ ಅಕೌಂಟ್ನಲ್ಲಿ ಹಣ ಇಟ್ಟಿಲ್ಲ ಅಂತ ಅಂದರೆ ಏನಾಗಬಹುದು ಅಂತ ಕೇಳೋದಾದರೆ, ಆಲ್ರೆಡಿ ಹಣ ಬರಲ್ಲ. ನಾನು ಅದನ್ನೇ ಹೇಳ್ತಾ ಇರುವಂಥದ್ದು, ಆಲ್ರೆಡಿ ಹಣ ಬರಲ್ಲ. ಎಲ್ರಿಗೂ ಒಳ್ಳೇದಾಗಲಿ ಅಂತ ಕೇಳ್ಕೊಳ್ತಾ ನಾನು ಮೊದಲನೇದಾಗಿ ನಾನು ಎಲ್ರಿಗೂ ಹೇಳಲಿಕ್ಕೆ ಬಯಸುವಂಥದ್ದಿಷ್ಟೇ, ನಿಮ್ಮ ಒಂದು ಮೊಬೈಲ್ ನಂಬರ್ನ ಒಂದು ಬಾರಿ ಸರಿ ಮಾಡಿ ಇಟ್ಕೊಳ್ಳಿ. ಆ್ಯಂಡ್ ಎಲ್ಲರ ಅಕೌಂಟಿಗೆ ಹಣ ಬರಲಿ ಅಂತ ಹೇಳ್ತಾ ಸ್ನೇಹಿತರೆ, ಪ್ರತಿಯೊಬ್ಬರಿಗೂ ನಾನು ಕೇಳ್ಕೊಳ್ಳುವಂಥದ್ದು ಇಷ್ಟೇ, ನಿಮ್ಮೊಂದು ಫೋನ್ ನಂಬರನ್ನು ಸರಿ ಮಾಡಿ ಇಟ್ಕೊಳ್ಳಿ. ಆ್ಯಂಡ್ ಇಲ್ಲಿ ಆಲ್ಮೋಸ್ಟ್ ತುಂಬ ತುಂಬ ಜನ ಆ್ಯಂಡ್ ಮೊಬೈಲ್ ನಂಬರ್ನು ಕೂಡ ಪ್ರಾಬ್ಲಮ್ ಆಗ್ತಾ ಇರುವಂಥದ್ದು. ಕೆಲವರದ್ದು ಫೋನ್ ನಂಬರ್ ಒಂದು gruhalakshmi yojane ಆಗಿರ್ಬೋದು, ಬೇರೆ ಅದಕ್ಕೆ ಲಿಂಕ್ ಮಾಡಿರ್ತೀರ, ಅದು ಡೆಡ್ ಆಗಿ ಹೋಗಿರುತ್ತೆ. ಆ ಡೆಡ್ ಆಗಿರುವಂಥ ಫೋನ್ ನಂಬರಿಂದ ಏನೂ ಮಾಡಲಿಕ್ಕಾಗಲ್ಲ ಆಮೇಲೆ, ಅಂತಂದರೆ ಅದು ಅದಾದಮೇಲೆ ಏನೂ ಮಾಡಲಿಕ್ಕಾಗಲ್ಲ. ಹಾಗಾಗಿ ಅದನ್ನು ಸರಿ ಮಾಡಿ ಇಟ್ಕೊಳ್ಳಿ. ಎಲ್ರಿಗೂ ಒಳ್ಳೇದಾಗಲಿ, ಎಲ್ರಿಗೂ ಹಣ ಬರಲಿ ಅಂತ ಹೇಳ್ತಾ ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ ಸ್ನೇಹಿತರೆ, ತುಂಬ ತುಂಬ ಜನ ಕೇಳ್ತಾ ಇದ್ದೀರಾ ಹಣ ಬರ್ತಾ ಇಲ್ಲ ಅಂದರೆ ನೀವು ಟೆನ್ಷನ್ ಆಗುವ ಒಂದು ವಿಚಾರ ಇಲ್ಲ. ಎಲ್ಲರೂ ಕೂಡ ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಒಳ್ಳೇದಾಗಲಿ ಸ್ನೇಹಿತರೆ. ಸಿಗೋಣ, ಬಾಯ್.